ನಾನೇ ಅನ್ಕೊಂಡಿದ್ದೆ ಎಲ್ಲ ಗುಡ್ಡಿಗೆ ಎಣ್ಗಿನ್ ಕೊಡಕ್ ಬಂದಿದ್ದೇನೆ.
ಎಲ್ಲ ಸ್ಕೂಟರಲ್ಲಿ ಬಂದು ನಿಂತವ್ರೆ ಸೈಕಲಲ್ಲಿ.
ಕಣ ವಸೂಲಿ ಮಾಡ್ಬೇಕು ಬಟ್ಟೆ.
ಅಣ್ಣ ಹೊಡಿಬೇಡಿ, ಬೇಡ ಅಣ್ಣ, ಹೊಡಿಬೇಡಿ ಅಣ್ಣ.
ಡೈಲಿ ಕೊಲೆ ಇದ್ದಂಗೆಲ್ಲ.
ಏನ ಇಸ್ಕೊಡೋದು? ಯಾಕ ಇಸ್ಕೊಡ್ತೇನೆ ನೀನ್ ಇವಾಗ? ಯಾಕ ಇಸ್ಕೊಡ್ತೀಯ?
ಯಾರು ಮಾಡ್ತಾರೆ ಸಂತೆ ಇವತ್ತು?
ಏಯ್, ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ಸುಮ್ನೆ.
ಈಗ ಅಂತಾರೆ ಅಂಗಡಿ ಒಳಗೆ. ಇಷ್ಟ ಗಂಟ ಸಂತೆ ಕೊಟ್ಟೆ ಅಂದ, ಈಗ ಮ- ಈಗ ಅಂಗಡಿ ಕೊಟ್ಟೆ ಅಂತವನಲ್ಲ.
ಕಂಪ್ಲೇಂಟ್ ಕೊಡ್ರಿ ಹೇಳ್ತೀನಿ, ತಗೊಬರ್ತೀನಿ, ಕಂಪ್ಲೇಂಟ್ ಕೊಡ್ರಿ. ಹಾ, ಯಾಕೋರಿ?
ಮಾಡ್ಬಿಟ್ಟವ್ನೆ.
ಏನೋ ಅನ್ಕೊಂಡೆ ನಾನು ಒಳಗೆ ಹೋಯ್ತ ತಕ್ಷಣ ಜೋಬ್ ಒಳಗೆ ಹಾಕೊಂಡು ಒಂದು ಸಿ ಸಿ ಕ್ಯಾಮ್ರದಲ್ಲೆಲ್ಲ ರೆಕಾರ್ಡ್ ಆಗದೆ.
ಇಷ್ಟ ಗಂಟ ಅದೇ ಅಂತಾರದು, ಸಂತೆ ಕೊಟ್ಟೆ, ಇವಾಗ ಆಲೆ ಅಂಗಡಿ ಕೊಟ್ಟೆ ಅಂತವನೆ.
ಸ್ಟೇಷನ್ ಸ್ಟೇಷನ್ ಕೊಡ್ರಿ, ಬೇಡ ಇವ ಬಡೆ ಬೇಡ. ಹಾ, ಬರ್ತದೆ. ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ ಹೇಳ್ತೀನಿ. ಮಡಕ ಬೇಡ ಮಗ, ಏನು ಚಿಕನ್ ಬರಿ
ಅವರೇ ಇಸ್ಕೊಡ್ತಾರೆ.
ಪೊಲೀಸ್
ಮಾಡಿರೋದು.
ಯಾಕೋ?
ಅದು ನಾನು ಡೈರಿಗೆ ಹೋಯ್ದೆ. ತಾತಪ್ಪ ಅಲ್ಲೋಗಿ ನಮ್ಮ ಮನೆಯವ್ರು ಅಲ್ಲಿ ಕೂತವ್ರೆ ಹೋಗಿ ಕೂತಿದ್ರೆ ಅಷ್ಟ್ರಲ್ಲಿ ಅಲ್ಲಿ ಹೋಗಿ ಕಾಸು ಕೇಳವ್ನೆ. ಅಲ್ಲಿಂದ ಬಂದು ಸೀದಾ ಮನೆಗೆ ಬಂದು ಮೊಬೈಲ್ ಎತ್ಕೊಂಡು ಬುಡ್ಡು ಇಲ್ಲಿ ಬಂದವನೆ. ಬುಡ್ಡು ಬರೋದ್ರಲ್ಲಿ ಬಾಕ್ಲಸ್ ಬಂದು ಪುನಃ ಈಚೆ ಬಂದವನೆ. ಬುಡ್ಡು ತಗೋಯ್ತ್ಲೆ.
ಬರೀ ಮೊಬೈಲ್ ಮಾತ್ರ ಕದ್ದಿರೋದಾ?
ಹಾ, ಮೊಬೈಲ್ ಮಾತ್ರ ಹೋಗಿರೋದು, ಇನ್ನೇನಿಲ್ಲ.
ನಿಮ್ಮ ಹೆಸರಮ್ಮ?
ರತ್ನಮ್ಮ.
ನಾನೇ ಅನ್ಕೊಂಡಿದ್ದೆ ಎಲ್ಲ ಗುಡ್ಡಿಗೆ ಎಣ್ಗಿನ್ ಕೊಡಕ್ ಬಂದಿದ್ದೇನೆ.
ಎಲ್ಲ ಸ್ಕೂಟರಲ್ಲಿ ಬಂದು ನಿಂತವ್ರೆ ಸೈಕಲಲ್ಲಿ.
ಕಣ ವಸೂಲಿ ಮಾಡ್ಬೇಕು ಬಟ್ಟೆ.
ಒಂದ್ ಕೊಟ್ಟೆಲ್ಲ ಬಿಡೋಣ.
ಅಣ್ಣ ಹೊಡಿಬೇಡಿ, ಬೇಡ ಅಣ್ಣ, ಹೊಡಿಬೇಡಿ ಅಣ್ಣ.
ಡೈಲಿ ಕೊಲೆ ಇದ್ದಂಗೆಲ್ಲ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.